Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ತುಮಕೂರು ಜಿಲ್ಲೆಯ ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಒಂದು ವಿಶೇಷ ಕಾಳಜಿಯನ್ನು ಹೊಂದಿ ತುಮಕೂರು ಆರೋಗ್ಯ ಅಭಿಯಾನ ಕಾರ್ಯಕ್ರಮವನ್ನು ನಾವು ಕಳೆದ ತಿಂಗಳಲ್ಲಿ ಮಾನ್ಯ ಆರೋಗ್ಯ ಸಚಿವರು ಹಾಗೂ ನಮ್ಮ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರು ಅವರ ನೇತೃತ್ವದಲ್ಲಿ ಕೊರಟಗೆರೆಯಲ್ಲಿ ಈ ಒಂದು ಅಭಿಯಾನಕ್ಕೆ ವಿದ್ಯುಕ್ತವಾದಂಥ ಚಾಲನೆಯನ್ನು ನಾವು ಕೊಟ್ಟಿದ್ವಿ. ಈ ಒಂದು ಅಭಿಯಾನ ಅತ್ಯಂತ ಸಮಗ್ರವಾದ ಆರೋಗ್ಯದ ಪರಿಕಲ್ಪನೆಯನ್ನು ಇಟ್ಕೊಂಡು ಜಿಲ್ಲೆಯ ನಾಗರಿಕರಿಗೆ ಸದೃಢವಾದಂಥ ಒಂದು ಆರೋಗ್ಯ ಸೇವೆಯನ್ನು ಒದಗಿಸುವ ಹಿನ್ನೆಲೆಯಲ್ಲಿ ಪರಿಪೂರ್ಣತೆ ಇರುವ ಒಂದು ಅಭಿಯಾನ. ಈ ಅಭಿಯಾನದಲ್ಲಿ ಮೂರು ಹಂತಗಳಿದ್ದಾವೆ. ಮೊದಲನೇ ಹಂತ ಗಣತಿ. ಜಿಲ್ಲೆಯ ಸುಮಾರು ಮೂವತ್ತು ವರ್ಷ ಮೇಲ್ಪಟ್ಟ ಹದಿನೇಳು ಲಕ್ಷ ಜನರನ್ನು ನಾವು ಕಳೆದ ಮೂರು ಎರಡು ಎರಡೂವರೆ ತಿಂಗಳಿಂದ ಹಿಂದೆ ಹಿಂದೆಯಿಂದನೂ ಪ್ರಾರಂಭ ಮಾಡಿ ಗಣತಿ ಕಾರ್ಯವನ್ನು ಮುಗಿಸಿ ಒಟ್ಟು ಹದಿನೇಳು ಲಕ್ಷ ಜನರನ್ನು ನಾವು ಗುರುತಿಸಿದ್ದೇವೆ. ನಗರ ಮತ್ತು ಪ್ರತಿ ಗ್ರಾಮ ಪಂಚಾಯತ್, ಮುನ್ನೂರ ಮೂವತ್ತು ಗ್ರಾಮ ಪಂಚಾಯತ್ ಮತ್ತು ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು, ಮಹಾನಗರ ಪಾಲಿಕೆಯನ್ನು ಒಳಗೊಂಡಂತೆ ಸುಮಾರು ಹದಿನೇಳು ಲಕ್ಷ ಜನ ನಾಗರಿಕರು ಗುರುತಿಸಿದ್ವಿ. ಗಣತಿ ಆಗಿದೆ. ಗಣತಿ ಆದಮೇಲೆ ನಂತರ ಈ ಅಭಿಯಾನದ ಎರಡನೇ ಹಂತ. ಈ ಅಭಿಯಾನದ ಎರಡನೇ ಹಂತ ಸುಮಾರು ಹತ್ತು ಅತ್ಯಂತ ಮಾರಕ ರೋಗಗಳೇನಿದಾವೆ, ಜೀವವನ್ನು ತೆಗೆಯುವಂಥ, ಜೀವಕ್ಕೆ ಕುತ್ತುಂಟಾಗುವಂಥ ಏನು ಮಾರಕ ರೋಗಗಳಿದ್ದಾವೆ, ಆ ರೋಗಗಳ ತಪಾಸಣೆಯನ್ನು ಮಾಡಿ ಅವರ ಮನೆ ಬಾಗಿಲಲ್ಲೇ ಅಥವಾ ಅವರಿಗೆ ಬೇಕಾಗುವ ಉತ್ಕೃಷ್ಟ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಉಚಿತವಾಗಿ ಒದಗಿಸಬೇಕು ಅಂತಕ್ಕಂಥದ್ದು ಈ ಅಭಿಯಾನದ ಮೂಲ ಆಶಯ. ಸೊ ಅದರ ಭಾಗವಾಗಿ ಎರಡನೇ ಹಂತ ನಾನಾಗಲೇ ಹೇಳಿದಂತೆ ತಪಾಸಣಾ ಹಂತ ಈಗ ಇಡೀ ಜಿಲ್ಲೆಯಲ್ಲಿ ನಾವು ಕಳೆದ ತಿಂಗಳು ನಾನಾಗಲೇ ಹೇಳಿದಂತೆ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಎಲ್ಲ ತಾಲೂಕುಗಳ ಮಾನ್ಯ ಶಾಸಕರುಗಳು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಚುನಾಯಿತ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ನಾಗರಿಕರು ಎಲ್ಲರೂ ಕೂಡ ತುಂಬ ಸಕ್ರಿಯವಾಗಿ ಇದರ ಮೇಲುಸ್ತುವಾರಿಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಪೂರಕವಾಗಿ ನಮ್ಮ ಆರೋಗ್ಯ ಇಲಾಖೆ ಆಶಾ ಕಾರ್ಯಕರ್ತೆಯರು, ಕಮ್ಯುನಿಟಿ ಹೆಲ್ತ್ ಆಫೀಸರ್ ಅಂತ ಇರ್ತಾರೆ, ಸಿ ಎಚ್ ಒ ಅಂತ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ಸು, ಮೆಡಿಕಲ್ ಆಫೀಸರ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯ ವೈದ್ಯಾಧಿಕಾರಿಗಳು, ತಾಲೂಕು ವೈದ್ಯಾಧಿಕಾರಿಗಳು, ಜಿಲ್ಲಾ ಮಟ್ಟದಲ್ಲಿ ಇರುವ ಎಲ್ಲ ಆರೋಗ್ಯ ಇಲಾಖೆಯ ಯೋಜನೆಗಳ ಅನುಷ್ಠಾನಾಧಿಕಾರಿಗಳು ಎಲ್ಲರೂ ಸೇರಿ, ಎಲ್ಲ ಗ್ರಾಮ ಪಂಚಾಯತಿಗಳ ಪಿ ಡಿ ಒಸು, ಇ ಒಸು ಎಲ್ಲರೂ ಸೇರಿ ಸಮಗ್ರವಾಗಿ ಈ ಒಂದು ಅಭಿಯಾನಕ್ಕೆ ಈಗ ಗ್ರಾಮೀಣ ಭಾಗದಲ್ಲಿ ಚಾಲನೆಯನ್ನು ಕೊಟ್ಟಿದ್ದೇವೆ ತಪಾಸಣೆ ಮಾಡೋದನ್ನು. ಇಲ್ಲಿವರೆಗೆ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೊಂಬತ್ತು ಜನ ಮೂವತ್ತು ವರ್ಷದ ಮೇಲ್ಪಟ್ಟವರ ಸಮಗ್ರ ತಪಾಸಣೆ ಮಾಡಲಾಗಿದೆ ವಿವಿಧ ಹಳ್ಳಿಗಳಲ್ಲಿ. ಇದಕ್ಕೆ ಒಂದು ಪಂಚ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಎರಡು ಪಂಚಾಯತಿ, ಮೂರು ಪಂಚಾಯತಿ ಬರ್ತದೆ. ಆ ಎಲ್ಲ ಪಂಚಾಯತಿಗಳಲ್ಲಿರುವ ಜನವಸತಿ ಪ್ರದೇಶಗಳಿಗೆ ಒಂದು ವೇಳಾಪಟ್ಟಿಯನ್ನು, ಟೈಮ್ ಟೇಬಲನ್ನು ಹಾಕ್ಕೊಂಡು ಸುಮಾರು ಎರಡೂವರೆ ತಿಂಗಳು, ಮೂರು ತಿಂಗಳು ಈ ಒಂದು ಅಭಿಯಾನವನ್ನು ನಾವು ನಡೆಸ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಒಂದು ಹಳ್ಳಿಯ ಮನೆಗಳಿಗೆ ಮನೆಗಳ ಸಂಖ್ಯೆಯನ್ನು ಆಧರಿಸಿ ಆ ಮನೆಗೆ ಇಪ್ಪತ್ತೈದು ಮನೆಗೆ ಒಂದು ತಂಡ ಒಂದು ದಿನಕ್ಕೆ ಮಾಡಬೇಕು ಅನ್ನೋ ಗುರಿಯನ್ನು ನಾವು ನೀಡಿದ್ದೀವಿ. ಅದರ ಭಾಗವಾಗಿ ಅವರು ಹಳ್ಳಿಯನ್ನು ಮೊದಲೇ ಅನೌನ್ಸ್ ಮಾಡಿ ಆ ಹಳ್ಳಿಗೆ ಹೋಗ್ತಾರೆ. ಆ ಹಳ್ಳಿಯ ಪ್ರತಿ ಮನೆಗೂ ಹೋಗಿ ಮೂರರಿಂದ ನಾಲ್ಕು ಜನ ಹಿರಿಯರು ಎಷ್ಟು ಜನ ಇರ್ತಾರೆ ಮೂವತ್ತು ವರ್ಷ ಮೇಲ್ಪಟ್ಟವರು, ಅಷ್ಟೂ ಜನರ ಹತ್ತು ತಪಾಸಣೆಗಳನ್ನು ಮಾಡ್ತಾರೆ. ಈಗ ಅದರ ಜಸ್ಟ್ ಅಂಕಿಅಂಶ ನಾನು ನಿಮಗೆ ಕೊಡ್ತೇನೆ, ಯಾವ್ಯಾವ ರೋಗದ ತಪಾಸಣೆ ಆಗುತ್ತೆ ಮತ್ತು ಏನು ಅಂತಕ್ಕಂಥದ್ದು. ಮೂವತ್ತು ವರ್ಷ ಮೇಲ್ಪಟ್ಟ ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ನೂರ ಎಪ್ಪತ್ತೊಂಬತ್ತು ಜನ ತಪಾಸಣೆ ಮಾಡಿದ್ದೇವೆ. ಅದರಲ್ಲಿ ಈವರೆಗೆ ನಾವು ಕಂಡುಕೊಂಡಂಥ ಮಧುಮೇಹಿ ರೋಗಗಳು ರೋಗಿಗಳು ನಮ್ಮ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಸರಾಸರಿಯನ್ನು ತೆಗೆದುಕೊಂಡ್ರೆ ಸುಮಾರು ನಾಲ್ಕು ಲಕ್ಷ ಜನ ಮಧುಮೇಹ ಮತ್ತು ರಕ್ತ ಒತ್ತಡದಿಂದ ಬಳಲುವವರ ಸಂಖ್ಯೆ ಇರಬೇಕಾಗಿತ್ತು. ಸೊ ನಮ್ಮ ಜಿಲ್ಲೆಯಲ್ಲಿ ನಾವು ಈಗ ಈವರೆಗೆ ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಒಂದು ಎರಡು ಲಕ್ಷ ಜನಕ್ಕೆ ಕೊಡ್ತಾ ಇದ್ವಿ. ಅಂದರೆ ಅರ್ಧಕ್ಕಿಂತ ಹೆಚ್ಚಿನ ಜನಕ್ಕೆ ಮಧುಮೇಹ, ರಕ್ತದೊತ್ತಡ ನನಗಿದೆ ಅಂತ ಗೊತ್ತಿಲ್ಲ. ಅವೆರಡೂ ಕೂಡ ಗೊತ್ತಾದರೆ ಸುಲಲಿತವಾಗಿ ದಿನ ಒಂದು ಸಣ್ಣ ಮಾತ್ರೆಯ ಮೂಲಕ ಆ ರೋಗವನ್ನು ಹತೋಟಿಯಲ್ಲಿಟ್ಟು ಮುಂದೆ ಯಾವುದೇ ಇತರೆ ಮಾರಕ ರೋಗಗಳು ಬರದಂತೆ ತಡೆಗಟ್ಟಿಕೊಂಡು ಉತ್ತಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಪೂರಕವಾಗುವಂಥ ಒಂದು ಅಂಶ. ಅದನ್ನು ತಪಾಸಣೆ ಮಾಡಲಾಗಿ ಈಗ ಹೊಸದಾಗಿ ನಮಗೆ ಮಧುಮೇಹಿಗಳು ಹದಿನೈದು ಸಾವಿರದ ಐನೂರ ಹದಿಮೂರು ಜನ ಮಧುಮೇಹಿಗಳು ಒಂದು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಜನದಲ್ಲಿ ನಮಗೆ ಸಿಕ್ಕಿದ್ದಾರೆ. ಅದೇ ರೀತಿ ಅಧಿಕ ರಕ್ತದೊತ್ತಡದ ಜನ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತಾರು ಜನ, ಆಲ್ಮೋಸ್ಟ್ ಹತ್ತೊಂಬತ್ತು ಸಾವಿರ ಜನ ನಮಗೆ ಈಗ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಜನದಲ್ಲಿ ತಪಾಸಣೆಗೆ ಸಿಕ್ಕಿದ್ದಾರೆ. ಸೊ ಒಂದು ರಕ್ತದೊತ್ತಡ, ಎರಡನೇದು ಮಧುಮೇಹ, ಮೂರನೇದು ಮೂರು ರೀತಿಯ ಕ್ಯಾನ್ಸರ್ಗಳನ್ನು ನಾವು ಈ ಒಂದು ಅಭಿಯಾನದಲ್ಲಿ ತಪಾಸಣೆ ಮಾಡ್ತಾ ಇದ್ದೇವೆ. ಗ್ರಾಮೀಣ ಭಾಗದಲ್ಲಿ ಇಂಥ ಮಾರಕ ರೋಗಗಳಿಗೆ ತುತ್ತಾದರೆ ಕೊನೆ ಹಂತ ಹೋಗೋವರೆಗೂ ಅವ್ರಿಗೆ ಗೊತ್ತಾಗೋದಿಲ್ಲ, ಜೀವನೇ ಹೋಗುವಂಥ ಪರಿಸ್ಥಿತಿ. ಅದು ಸ್ಟೇಜಸ್ ಪಾಸ್ ಆಗಿಬಿಟ್ರೆ ಅದನ್ನು ಮತ್ತೆ ಉಳಿಸ್ಕೊಳ್ಳೋದಕ್ಕೆ, ರೋಗಿಗಳಿಗೆ ಚಿಕಿತ್ಸೆ ಕೊಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಅದರ ಹಿನ್ನೆಲೆಯಲ್ಲಿ ಈಗ ನಾವು ಮೂಲದಲ್ಲೇ ಅದನ್ನು ಐಡೆಂಟಿಫೈ ಮಾಡಿಬಿಟ್ರೆ ನೂರಕ್ಕೆ ನೂರರಷ್ಟು ಗುಣಪಡಿಸುವಂಥ ಅವಕಾಶಗಳು ಅವಸ ಇವೆಲ್ಲ ಇರೋದ್ರಿಂದ ಅದನ್ನು ನಾವು ಮಾಡೋದಕ್ಕೆ ಕೈ ಹಾಕಿದ್ದೇವೆ. ಅದರಲ್ಲಿ ಬಾಯಿ ಕ್ಯಾನ್ಸರ್ ಇಲ್ಲಿವರೆಗೆ ತೊಂಬತ್ನಾಲ್ಕು ಜನ ಬಾಯಿ ಕ್ಯಾನ್ಸರ್, ಸಂಶಯಾಸ್ಪದ ಬಾಯಿ ಕ್ಯಾನ್ಸರ್ ರೋಗಿಗಳು ಪತ್ತೆಯಾಗಿದ್ದಾರೆ. ಸ್ತನ ಕ್ಯಾನ್ಸರ್ಗೆ ನಲವತ್ತು ಜನ ಸ್ತನ ಕ್ಯಾನ್ಸರ್ನ ರೋಗಿಗಳು ಪತ್ತೆಯಾಗಿದ್ದಾರೆ. ಗರ್ಭಕಂಠದ ಕೋಶ ಕಂಠದ ಕ್ಯಾನ್ಸರ್ಗೆ ಸುಮಾರು ಐವತ್ತಾರು ರೋಗಿಗಳನ್ನು ಸಂಶಯಾಸ್ಪದವಾಗಿ ನಾವು ಐಡೆಂಟಿಫೈ ಮಾಡಿದ್ದೇವೆ. ಅವ್ರಿಗೆಲ್ಲರಿಗೂ ಕೂಡ ಉಚಿತವಾಗಿ ಉನ್ನತ ಚಿಕಿತ್ಸೆ, ಉನ್ನತ ತಪಾಸಣೆ ಫಸ್ಟ್ ಆಗಬೇಕಾಗತ್ತೆ. ನಮ್ಮ ಮೂರು ಮೆಡಿಕಲ್ ಕಾಲೇಜುಗಳಲ್ಲಿ, ನಮ್ಮ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಉನ್ನತ ತಪಾಸಣೆ ಮಾಡಿ ಅದನ್ನು ಖಚಿತಪಡಿಸಿ ಇದ್ದರೆ ಖಂಡಿತವಾಗ್ಲೂ ಅವರಿಗೆ ಗುಣಮಟ್ಟದ ಒಂದು ಆರೋಗ್ಯ ಸೇವೆಯನ್ನು ಕೊಡಲಿಕ್ಕೆ ನಾವು ಕ್ರಮಗಳನ್ನು ತೆಗೆದುಕೊಳ್ತೇವೆ. ಇದಾದ ಮೇಲೆ ಕಣ್ಣಿನ ಸಮಸ್ಯೆ ಗ್ರಾಮೀಣ ಭಾಗದಲ್ಲಿ ಬಹಳ ಇರ್ತಕ್ಕಂಥದ್ದು. ನಮ್ಮ ರಾಷ್ಟ್ರೀಯ ಕಾರ್ಯಕ್ರಮ ಇದೆ, ರಾಜ್ಯದ ಕಾರ್ಯಕ್ರಮ ಇದೆ, ಕಣ್ಣಿನ ಪೊರೆ ಮತ್ತು ದೃಷ್ಟಿದೋಷವುಳ್ಳ ರೋಗಿಗಳಿಗೆ ತಪಾಸಣೆ ಕೊಡಲಿಕ್ಕೆ. ಈ ಒಂದೂವರೆ ಲಕ್ಷ ಜನದಲ್ಲಿ ಒಟ್ಟು ಐದು ಸಾವಿರದ ಐನೂರ ಹದಿನೈದು ಹಿರಿಯ ನಾಗರಿಕರು ಅಥವಾ ಮಧ್ಯಮ ವಯಸ್ಕರು, ಕಣ್ಣಿನ ಪೊರೆ ಕ್ಯಾಟ್ರಾಕ್ಟ್ ಸರ್ಜರಿಗೆ ಅವಶ್ಯಕತೆ ಇರುವಂಥವ್ರು ಮತ್ತು ಇತರೆ ದೃಷ್ಟಿದೋಷ ಸ್ಪೆಕ್ಟಕಲ್ಸ್ ಬೇಕು ಈ ಥರದ ದೃಷ್ಟಿದೋಷ ಇರುವಂಥವ್ರು. ಸೊ ಇವ್ರನ್ನ ನಾವು ತಪಾಸಣೆ ಮಾಡಿ ಐಡೆಂಟಿಫೈ ಮಾಡಿದ್ದೇವೆ. ಅವರೆಲ್ಲರಿಗೂ ಉಚಿತವಾಗಿ ಅವರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮಟ್ಟದಲ್ಲೇ ಶಸ್ತ್ರಚಿಕಿತ್ಸೆಗಳಾಗುತ್ತೆ ಅಥವಾ ತಾಲೂಕು ಮಟ್ಟದಲ್ಲಿ ಶಸ್ತ್ರಚಿಕಿತ್ಸೆ ಆಗುತ್ತೆ. ಎಲ್ಲಿ ಆ ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ ಅವಕಾಶ ಇದೆ, ಓ ಟಿ ಆಪರೇಷನ್ ಥಿಯೇಟರ್ಗಳಿದ್ದಾವೆ, ಅಂಥ ಕಡೆಗಳಲ್ಲಿ ಒಂದು ಕ್ಯಾಂಪ್ ಮೂಲಕ ನಾವೇ ಅವ್ರನ್ನ ಕರೆತಂದು ಮಾಡುವಂಥ ಕೆಲಸವನ್ನು ಬರೋ ದಿನಗಳಲ್ಲಿ ಮಾಡ್ತೇವೆ. ಇದ್ರ ಜೊತೆಗೆ ಸ್ಪೆಕ್ಟಕಲ್ ಇಂಟರ್ವೆನ್ಷನ್ ಬೇಕು. ಆ ದೃಷ್ಟಿಗೆ ಹೋಗ್ತಾ ಇದೆ ಅಂದಾಗ ಸ್ಪೆಕ್ಟಕಲ್ಸ್ ಬಳಸಲಿಲ್ಲ ಅಂತಂದ್ರೆ ಅದು ಇನ್ನೂ ಹೆಚ್ಚು ದುಷ್ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಕೊನೆಗೆ ಅಂತಿಮವಾಗಿ ಕಣ್ಣೇ ತೀವ್ರತರವಾಗಿ ಅದು ತೊಂದರೆಗೆ ಒಳಗಾಗುವಂಥ ಸಂದರ್ಭ ರೀಚ್ ಆಗಿಬಿಡ್ತದೆ. ಸೊ ಹಾಗಾಗಿ ಅವರು ಸಾವಿರದ ಒಂಬೈನೂರ ಎಂಬತ್ತೆಂಟು ಜನ ಅವ್ರನ್ನ ಐಡೆಂಟಿಫೈ ಮಾಡಿದ್ವಿ. ಇವರೆಲ್ಲರಿಗೂ ಉಚಿತವಾಗಿ ಸ್ಪೆಕ್ಟಕಲ್ಸ್ ಕೊಡೋದಾಗಲಿ, ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡೋದಾಗಲಿ ಇವನ್ನೆಲ್ಲ ಮಾಡಿಸ್ತೇವೆ. ಅದೇ ರೀತಿ ರಕ್ತಹೀನತೆ ಅತ್ಯಂತ ಮಾರಕವಾದಂಥ ರೋಗ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ, ವಯಸ್ಕ ಹೆಣ್ಣು ಮಕ್ಕಳಿಗೆ ಅವರಿಗೆ ಎಲ್ಲ ರೀತಿಯ ಸಮಸ್ಯೆಯನ್ನು ತಂದೊಡ್ಡಬಹುದಾದಂಥ ಒಂದು ಕಾಯಿಲೆ. ಹಾಗಾಗಿ ರಕ್ತನೇ ದೇಹದ ಮೂಲ ಇದಾಗಿರೋದ್ರಿಂದ ಸಮಗ್ರವಾಗಿ ಅವಶ್ಯಕತೆ ಇರುವಷ್ಟು ರಕ್ತ ಇಲ್ಲ ಅಂತಂದರೆ ದೇಹದಲ್ಲಿ ಬೇರೆ ಎಲ್ಲ ರೋಗಗಳು ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಆದ್ದರಿಂದ ಸುಮಾರು ನಾನ್ನೂರು ಜನ ರಕ್ತಹೀನರನ್ನ ಈಗ ಗುರುತಿಸಿದ್ದೀವಿ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ಅವರೆಲ್ಲರಿಗೂ ಕೂಡ ಅವರ ಮನೆ ಬಾಗಿಲಲ್ಲೇ ಅವರಿಗೆ ತಪಾಸಣೆ ಅಥವಾ ಚಿಕಿತ್ಸೆ ಕೊಡಲಿ ಕೊಡೋ ಕೆಲಸವನ್ನು ನಾವು ಮಾಡ್ತೇವೆ. ಕ್ಷಯ ರೋಗನೂ ಕೂಡ ನಮ್ಮ ಈ ಒಂದು ಅಭಿಯಾನದಲ್ಲಿ ಸೇರ್ಪಡೆಗೊಂಡಿದೆ. ಸುಮಾರು ನಾನ್ನೂರ ಐವತ್ತೈದು ಜನ ತಮ್ಮ ಕಫ ಪರೀಕ್ಷೆಗೆ ಒಳಪಟ್ಟಿದ್ದಾರೆ. ಸಂಶಯಾಸ್ಪದವಾಗಿ ಕ್ಷಯರೋಗ ಅಂತೇಳಿ ಗೊತ್ತಾಗಿದೆ. ಅವ್ರಿಗೂ ಕೂಡ ಉನ್ನತ ಚಿಕಿತ್ಸೆ ಏನು ಕೊಡಬೇಕೋ ಕೊಡ್ತೇವೆ. ಇದಾದ್ಮೇಲೆ ಅತ್ಯಂತ ಹಳ್ಳಿಗಳಲ್ಲಿ ಸಮಸ್ಯೆ ಇರೋದು ಹಲ್ಲು, ದಂತ. ಈ ಉಳುಕಲ್ಲಾಗಿರುತ್ತೆ ಅಥವಾ ದಂತದ ಸೆಟ್ಟೆ ಬೇಕಾಗುತ್ತೆ ವಯಸ್ಕರಾದರೆ, ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದರೆ ಅವರೆಲ್ಲರಿಗೂ ಕೂಡ ಇದು ಬಹಳ ಅವಶ್ಯವಿರುವಂಥ ಒಂದು ಸೇವೆ ಆಗಿರುತ್ತೆ. ಹಾಗಾಗಿ ಆರುನೂರ ಹದಿನೈದು ಜನ ದಂತ ಚಿಕಿತ್ಸೆಗೆ ಬೇಕಾಗಿರುವಂಥವ್ರನ್ನ ನಾವು ಗುರುತಿಸಿದ್ದೇವೆ. ಅವ್ರಿಗೂ ಕೂಡ ಒಂದು ಕ್ಯಾಂಪ್ ಮಾಡೋದ್ರ ಮೂಲಕ, ಪ್ರತಿ ತಾಲೂಕುಗಳಲ್ಲಿ ಕ್ಯಾಂಪ್ ಮಾಡೋದ್ರ ಮೂಲಕ ಕ್ಯಾಂಪ್ಗೆ ಅವ್ರನ್ನ ಕರೆತಂದು ಅವ್ರಿಗೆ ಐದಾರು ದಂತ ಜೋಡಣೆ ಆಗ್ಬೋದು ಅಥವಾ ಉಳ್ಕಲ್ಲನ್ನು ತೆಗೆಯೋದಾಗ್ಬೋದು, ಅವ್ರಿಗೇನು ಚಿಕಿತ್ಸೆ ಕೊಡಬೇಕು ಆ ಎಲ್ಲ ಚಿಕಿತ್ಸೆಗಳನ್ನು ನಾವು ಕೊಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ತೇವೆ. ಅದಾದಮೇಲೆ ಕುಷ್ಠರೋಗ, ಸುಮಾರು ನೂರ ನಲವತ್ತೊಂದು ಜನ ಕುಷ್ಠರೋಗಿಗಳಿಗೆ ಸಂಶಯಾಸ್ಪದವಾಗಿ ಅವರ ತಪಾಸಣೆಯಲ್ಲಿ ಗೊತ್ತಾಗಿದೆ. ಅವರನ್ನು ಹೆಚ್ಚು ಲೆಪ್ರಸಿ, ಅವರನ್ನು ಕೂಡ ಹೆಚ್ಚು ಹೆಚ್ಚಿನ ತಪಾಸಣೆಗೆ ಒಳಪಡಿಸ್ತೇವೆ. ಆ ರೋಗಕ್ಕೂ ಕೂಡ ನಾವು ಚಿಕಿತ್ಸೆಯನ್ನು ಕೊಡ್ತೇವೆ. ಇದೆಲ್ಲದರ ಜೊತೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಂಥೇಳಿ ಒಂದು ಕಾರ್ಡನ್ನು, ಒಂದು ಉಚಿತವಾದ ಆರೋಗ್ಯ ಸೇವೆಯನ್ನು ಒದಗಿಸುವ ಒಂದು ಕಾರ್ಡನ್ನು ನಾವು ವಿತರಣೆ ಮಾಡೋದು ಕೂಡ ಈ ಅಭಿಯಾನದ ಭಾಗ ಆಗಿದೆ. ಆ ಕಾರ್ಡ್ ಒಬ್ಬ ವ್ಯಕ್ತಿಗೆ, ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೆ ಅವರಿಗೆ ಇಷ್ಟ ಬಂದಂಥ ಆಸ್ಪತ್ರೆಯಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ, ಏನು ಚಿಕಿತ್ಸೆ ಬೇಕಾದರೂ ಪಡೀಲಿಕ್ಕೆ ಅವಕಾಶ ಇರುವಂಥ ಒಂದು ಅದ್ಭುತವಾದಂಥ ಒಂದು ವ್ಯವಸ್ಥೆ. ಅದಕ್ಕೆ ಶಕ್ತಿ ತುಂಬಲಿಕ್ಕೆ ಆ ಕಾರ್ಡನ್ನು ಈಗ ಕಡ್ಡಾಯಗೊಳಿಸ್ತಾ ಇದ್ದೇವೆ. ಈ ಮೊದಲನೇ ಅಭಿಯಾನದ ತಪಾಸಣೆ ಆದ ತಕ್ಷಣ ಎಲ್ಲ ಪಂಚಾಯಿತಿಗಳಲ್ಲಿ, ಎಲ್ಲ ನಮ್ಮ ಗ್ರಾಮ ಒನ್ ಸೆಂಟರ್ಗಳಲ್ಲಿ ಆ ಕಾರ್ಡನ್ನು ವಿತರಣೆ ಮಾಡೋದು, ಈವನ್ ಸಾರ್ವಜನಿಕರು ಅವರ ಮೊಬೈಲ್ನಲ್ಲೇ ಆ ಕಾರ್ಡನ್ನು ಸೃಜಿಸ್ಕೊಳ್ಳೋದಕ್ಕೂ ಕೂಡ ಅವಕಾಶ ಕಲ್ಪಿಸಿದ್ದೀವಿ. ಅದನ್ನು ವ್ಯಾಪಕವಾಗಿ ತರಬೇತಿಯನ್ನು ಕೊಟ್ಟು ಆ ಕಾರ್ಡನ್ನು ವಿತರಣೆ ಮಾಡೋದನ್ನು ಕೂಡ ಒಂದು ವೇಗ ವೇಗವನ್ನು ಕೊಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಎಲ್ಲ ತಾಲೂಕು ಆಸ್ಪತ್ರೆ, ಜಿಲ್ಲಾಸ್ಪತ್ರೆಯಲ್ಲಿ ಈ ಕಾರ್ಡ್ ಹೆಂಗಪ್ಪ ಅಂತಂದರೆ, ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಮೊದಲನೇ ಅವಕಾಶ ಸರ್ಕಾರಿ ವ್ಯವಸ್ಥೆಗೆ. ಸರ್ಕಾರಿ ವ್ಯವಸ್ಥೆಗೆ ಹೃದಯ ಸಂಬಂಧ ಯಾರಿಗೋ ಒಬ್ರಿಗೆ ತೊಂದರೆ ಆಗಿದೆ, ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಹೃದಯ ಶಸ್ತ್ರಚಿಕಿತ್ಸೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲೂ ಅವಕಾಶ ಇಲ್ಲ ಅಂಥವರು ಅವರು ನೆನೆಸಿದ ಖಾಸಗಿ ಆಸ್ಪತ್ರೆಗೆ ಹೋಗ್ಬೋದು. ಅದೇ ಆ ಥರದ ಸೇವೆ ನಮ್ಮ ಆಸ್ಪತ್ರೆಗಳಲ್ಲಿ ಆ ಶಸ್ತ್ರಚಿಕಿತ್ಸೆ ಅವಕಾಶ ಇದ್ದರೆ ಫಸ್ಟ್ ನಮ್ಮಲ್ಲಿ ಆ ಶಸ್ತ್ರಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಮತ್ತು ಆ ಪ್ರತಿ ಶಸ್ತ್ರಚಿಕಿತ್ಸೆಗೂ ಕೂಡ ಇಷ್ಟು ಮೊತ್ತ ಅಂತ ಹೇಳಿ ಸರ್ಕಾರ ನಿಗದಿ ಮಾಡಿದೆ. ನಮ್ಮ ಆಸ್ಪತ್ರೆಗಳು ಕೂಡ ಆ ಮೊತ್ತವನ್ನು ಕ್ಲೈಮ್ ಮಾಡ್ಬೋದು. ಮ ಇದು ಅದ್ರ ಮೂಲಕ ನಮ್ಮ ಆಸ್ಪತ್ರೆಗಳನ್ನು ಅಭಿವೃದ್ಧಿ ಮಾಡುವಂಥದ್ದು, ಆಸ್ಪತ್ರೆಯಲ್ಲಿರೋ ವೈದ್ಯರ ಸೇವೆಗಳ ಗುಣಮಟ್ಟವನ್ನು ಹೆಚ್ಚಿಸುವಂಥದ್ದು, ಔಷಧಿಗಳನ್ನು ಪ್ರೊಕ್ಯೂರ್ ಮಾಡುವಂಥದ್ದು, ಸುಸಜ್ಜಿತವಾದ ಆಸ್ಪತ್ರೆಯನ್ನು ಖಾಸಗಿ ಆಸ್ಪತ್ರೆ ರೀತಿ ಸುಸಜ್ಜಿತಗೊಳಿಸುವಂಥದ್ದು, ಎಲ್ಲದಕ್ಕೂ ಕೂಡ ಅವಕಾಶ ಇದೆ. ಅದನ್ನಿಟ್ಕೊಂಡು ಒಂದು ಮಾದರಿಯಲ್ಲಿ ಇಡೀ ಜಿಲ್ಲೆಯ ಎಲ್ಲ ಆರೋಗ್ಯ ವ್ಯವಸ್ಥೆಯನ್ನು ಸ್ಟ್ರೆಂಥನ್ ಮಾಡಬೇಕು ಅಂತೇಳಿ ನಾವು ಈ ಒಂದು ಅಭಿಯಾನದಡಿ ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ. ಸೊ ಒಟ್ಟಾರೆ ನಾನು ಎಲ್ಲ ನಾಗರಿಕರಲ್ಲಿ ಮನವಿ ಮಾಡೋದು, ನಮ್ಮ ಪಂಚಾಯತಿಗಳು, ಪಂಚಾಯತಿಯ ನಾನಾಗಲೇ ಹೇಳಿದಂಥ ನಮ್ಮ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅಥವಾ ನಗರಕ್ಕಿನ್ನೂ ನಾವು ಪ್ರಾರಂಭ ಮಾಡಿಲ್ಲ, ಮೊದಲು ಗ್ರಾಮೀಣ ಭಾಗ ಮುಗಿಸ್ಬೇಕು ಅನ್ನೋ ಹಂತದಲ್ಲಿ ಗ್ರಾಮೀಣ ಭಾಗಕ್ಕೆ ಮೊದಲು ಆದ್ಯತೆಯನ್ನು ಕೊಟ್ಟಿದ್ದೇವೆ. ಸೊ ಅದನ್ನು ಮಾಡ್ತಾ ನಾವು ಬರ್ತಾ ಇರ್ ಇರೋಂಥ ಸಂದರ್ಭದಲ್ಲಿ ಯಾವ ದಿನ ಹಳ್ಳಿಗೆ ಬರ್ತೀವಿ ಅಂತ ಹೇಳ್ತೀವಿ, ದಯವಿಟ್ಟು ಅವತ್ತೊಂದು ದಿನ ನಿಮ್ಮ ಆರೋಗ್ಯಕ್ಕಾಗಿ, ನಿಮ್ಮ ಆರೋಗ್ಯದ ಒಳಿತಿಗಾಗಿ ತಾವು ಮೀಸಲಿಟ್ಟು ತಾವು ಆ ಒಂದು ಅಭಿಯಾನದಲ್ಲಿ ಭಾಗಿಗಳಾಗಿ ತಮ್ಮ ತಪಾಸಣೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ಕೊಳ್ಬೇಕು. ಅದು ನಮ್ಮ ವಿನಮ್ರವಾದಂಥ ಮನವಿ ಜಿಲ್ಲಾಡಳಿತದ್ದು. ಅದನ್ನು ತಾವು ಮಾಡ್ತೀರಾ ಅಂತೇಳಿ ನಾನು ಆಶಾಭಾವನೆಯನ್ನು ಹೊಂದಿದ್ದೇನೆ. ಮತ್ತು ಸಕ್ರಿಯಗೊಳಿಸಿ ಈ ಒಂದು ಆರೋಗ್ಯ ಅಭಿಯಾನವನ್ನು ಯಶಸ್ವಿಗೊಳಿಸಿ, ಮತ್ತು ಈ ಆರೋಗ್ಯ ಅಭಿಯಾನದಲ್ಲಿ ಮತ್ತೊಮ್ಮೆ ನಾನು ಭಾಗಿಗಳಾಗಿರುವ ನಮ್ಮ ಆರೋಗ್ಯ ಇಲಾಖೆಯ ಡಿ ಎಚ್ ಒ ಅವರ ನೇತೃತ್ವದಲ್ಲಿ ತಾಲೂಕು ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು, ನಮ್ಮ ಆಶಾ ಕಾರ್ಯಕರ್ತೆಯರು, ಎಲ್ಲ ಇತರ ಸಿಬ್ಬಂದಿ ವರ್ಗದವರು, ಅವರೆಲ್ಲರಿಗೂ ಕೂಡ ನಾನು ಈ ಒಂದು ಅಭಿಯಾನವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಅವ್ರಿಗೂ ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತು ಅವರ ಕಾರ್ಯವನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಳೋದಕ್ಕೂ ಕೂಡ ಬಯಸ್ತೇನೆ.